ಹಾಯ್ ಎಲ್ರಿಗೂ ನಮಸ್ತೆ. ಮೋದಿ ಸರ್ಕಾರದಿಂದ ಮಹಿಳೆಯರಿಗೆ ಗುಡ್ ನ್ಯೂಸ್ ಗುಡ್ ನ್ಯೂಸ್. ಇದೀಗ ಉಚಿತವಾಗಿ ಮೂವತ್ತೆರಡು ಸಾವಿರ ಕೊಡ್ತಾರೆ ಅಂತ ಹೇಳಲಾಗ್ತಿದೆ. ಸೊ ಹಾಗಾದರೆ ಅದು ಯಾವ ಯೋಜನೆ, ಯಾವ ರೀತಿ ಯೂಸ್ ಮಾಡ್ಕೊಳ್ಬೇಕು, ಏನೆಲ್ಲ ಕಂಡೀಷನ್ಸ್ ಇದೆ ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಯಾರಿನ ಚಾನಲ್ ಫಾಲೋ ಮಾಡ್ಕೊಂಡಿಲ್ಲ ಫಾಲೋ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ಶೇರ್ ಮಾಡಿ. ಸೊ ಫ್ರೆಂಡ್ಸ್, ಮೋದಿ ಸರ್ಕಾರದಿಂದ ಒಂದು ಹೊಸ ಯೋಜನೆ ಜಾರಿಯಾಗಿದೆ. ಅದ್ಯಾವುದಪ್ಪ ಅಂದರೆ ಮಹಿಳಾ ಸಮ್ಮಾನ್ ಉಳಿತಾಯ ಯೋಜನೆ. ಸೊ ಫ್ರೆಂಡ್ಸ್, ಇದು ಉಳಿತಾಯ ಯೋಜನೆ ಆಗಿರೋದ್ರಿಂದ ಈ ಉಳಿತಾಯ ಯೋಜನೆಯನ್ನು ನೀವು ಪೋಸ್ಟ್ ಆಫೀಸಲ್ಲಿ ಮಾಡಬೇಕಾಗುತ್ತೆ. ನಿಮ್ಮ ಹತ್ರ ಏನಾದರೂ ಎರಡು ಲಕ್ಷ ರೂಪಾಯಿ ಇದ್ದರೆ, ಸೊ ನೀವು ಎರಡು ಲಕ್ಷ ರೂಪಾಯಿಯನ್ನು ನೀವು ಪೋಸ್ಟ್ ಆಫೀಸ್ನಲ್ಲಿ ಡೆಪಾಸಿಟ್ ಮಾಡಿದ್ರೆ ನಿಮಗೆ ಎರಡು ವರ್ಷದ ನಂತರ ಮೂವತ್ತೆರಡು ಸಾವಿರ ರೂಪಾಯಿ ಫ್ರೀಯಾಗಿ ಕೊಡ್ತಾರೆ. ಸೊ ಫ್ರೆಂಡ್ಸ್, ನೀವು ಎಷ್ಟೋ ಜನ ನಮ್ಮ ಹತ್ರ ದುಡ್ಡಿದೆ, ಬಡ್ಡಿ ಹಂಗೆ ಬಿಟ್ಟರೆ ಯಾರಾದರೂ ಓಡೋದ್ರೆ ಏನು ಮಾಡೋದು ಅಂತ ಈ ರೀತಿ ಯೋಚನೆ ಮಾಡ್ತಾ ಇರ್ತೀರಾ. ಸೊ ಅದಕ್ಕಾಗಿ ನೀವು ಯಾವುದೇ ಬೇರೆಯವ್ರಿಗೆ ಕೊಡ್ದೇನೆ ಮಹಿಳೆಯರಿಗೆ ಒಂದು ಯೂಸ್ ಆಗಲಿ ಅನ್ನೋ ಕಾರಣಕ್ಕೆ ಸರ್ಕಾರದಿಂದನೇ ಒಂದು ಆಫರ್ ಬಂದಿದೆ. ನೀವು ಪೋಸ್ಟ್ ಆಫೀಸಲ್ಲಿ ಎರಡು ಲಕ್ಷ ಹೂಡಿಕೆ ಮಾಡಿದ್ರೆ, ಡೆಪಾಸಿಟ್ ಮಾಡಿದ್ರೆ ನಿಮಗೆ ಎರಡು ವರ್ಷ ಆದಮೇಲೆ ಮೂವತ್ತೆರಡು ಸಾವಿರ ಸಿಗುತ್ತೆ. ಸೊ ನಮ್ಮ ಹತ್ರ ಒಂದು ಲಕ್ಷ ಇದೆ ಅಂತ ನೀವು ಹೇಳೋದಾದರೆ ನೀವು ಒಂದು ಲಕ್ಷನೂ ಇಡ್ಬೋದು, ನಿಮಗೆ ಹದಿನಾರು ಸಾವಿರ ರೂಪಾಯಿ ಫ್ರೀಯಾಗಿ ಕೊಡ್ತಾರೆ. ಸೊ ಇದಕ್ಕೆ ಯಾವುದೇ ಕಾಲಮಿತಿ ಇರುವುದಿಲ್ಲ, ಅಂದರೆ ಮುಂದಿನ ವರ್ಷದವರೆಗೂ ಟೈಮ್ ಇದೆ. ಎರಡು ವರ್ಷ ಟೈಮ್ ಕೊಟ್ಟಿದ್ದಾರೆ. ಇದು ಎರಡು ಸಾವಿರದ ಇಪ್ಪತ್ತ್ಮೂರು ಸ್ಟಾರ್ಟ್ ಆಯಿತು, ಎರಡು ಸಾವಿರದ ಇಪ್ಪತ್ತೈದು.